ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ನ ವಿಷಯ ಏನಂತ ಹೇಳಿದ್ರೆ, ಶಿಕ್ಷಕರ ನೇಮಕಾತಿ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಏನು ಶಿಕ್ಷಕರ ಅಂತ ಹೇಳೋಕ್ಕಿಂತ, ಶಿಕ್ಷಕರ ನೇಮಕಾತಿ ಬಗ್ಗೆ ಡೀಟೇಲ್ಸ್ ಹೇಳೋಕ್ಕಿಂತ ಮುಂಚೆ ಪ್ಲೀಸ್ ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾವುದೇ ವಿಡಿಯೋ ನೋಟಿಫಿಕೇಷನ್ ಇದೆ, ನಾನು ಏನೇ ವಿಡಿಯೋ ಹಾಕಿದ್ರೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ ಹೀಗೆ ಅಂತ ಕೇಳ್ಕೊತೀನಿ. ಮೊದಲನೇದಾಗಿ ಶಿಕ್ಷಕರ ನೇಮಕಾತಿ. ಶಿಕ್ಷಕರಿಗೆಲ್ಲ ಕಡೆ ನೋಡಿ, ಯಾವುದೇ ಸ್ಕೂಲ್ಗಳಲ್ಲಿ ನೋಡಿ, ಟ ಈಗ ಯಾವುದೇ ಎಸ್ ಶಿಕ್ಷಕರ ನೇಮಕಾತಿ ಅಂತಲೇ ಏನಿಲ್ಲ, ಬೇರೆ ಎಷ್ಟು ನಮ್ಮ ಗೌರ್ಮೆಂಟಲ್ಲಿ ಎಷ್ಟೋ ಪೆಂಡಿಂಗ್ ಪೆಂಡಿಂಗ್ ನೇಮಕಾತಿಗಳು ಎಷ್ಟೋ ಉಳಿದಿದೆ. ಆದ್ದರಿಂದ ಇದನ್ನು ಸರಿ ಅಂದರೆ ಯಾವುದನ್ನು ಸಹ ಸಂಪೂರ್ಣವಾಗಿ ಈಗ ಯಾವುದೇ ಪೋಸ್ಟ್ ಆಗಲಿ, ಅದು ಎಷ್ಟೋ ಖಾಲಿ ಹುದ್ದೆಗಳಿವೆ, ಆದರೆ ಅದು ಯಾವುದಕ್ಕೂ ತುಂಬ ಅದು ಫುಲ್ಲು ಫುಲ್ ಮಾ ಫುಲ್ಫಿಲ್ ಮಾಡೋದಕ್ಕೆ ಸರ್ಕಾರ ಕೆಲವೊಂದನ್ನು ಕೈಗೊಂಡಿಲ್ಲ ಅಂತಲೇ ಹೇಳ್ಬೋದು. ಆದ್ದರಿಂದ ಇತ್ತೀಚೆಗೆ ಒಂದೊಂದೊಂದೊಂದು ಈಗ ಒಂದು ಯೋಜನೆಯನ್ನು ತರ್ತಾ ಬಂದಿದ್ದಾರೆ. ಅದರಲ್ಲಿ ಇದು ಇದು ಇದೊಂದು ಅಂತಲೇ ಹೇಳ್ಬೋದು. ಶಿಕ್ಷಕರು ಶಿಕ್ಷಕರ ನೇಮಕಾತಿ ಈಗ ಜಾರಿಗೆ ತರ್ತಾ ಇದ್ದಾರೆ. ಅದು ಎಷ್ಟೋ ಕಡೆ ಮಕ್ಕಳಿದ್ರೆ, ಜಾಸ್ತಿ ಮಕ್ಕಳಿದ್ರೆ ಶಿಕ್ಷಕರ ಅಭಾವದ ಕೊರತೆ ಇರೋದ್ರಿಂದ ಈಗ ಜಾರಿಗೆ ತಂದಿರೋ ನಮ್ಮ ಸಾ ಶಾಲಾ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ತಿಳಿಸ್ಕೊಟ್ಟಿದ್ದಾರೆ. ಏನಂತ ಹೇಳಿದರೆ, ಏಳು ಜಿಲ್ಲೆಗಳ ಏಳು ಜಿಲ್ಲೆಗಳಲ್ಲಿ ಇದು ಶಿಕ್ಷಕ ಅಂದರೆ ಸ್ಟೂಡೆಂಟ್ಸ್ ಎಷ್ಟಿದ್ದಾರೆ ಅಂತ ನೋಡಿಕೊಂಡು ಅದ್ರ ಬೇಸಿಸ್ ಮೇಲೆ ಶಿಕ್ಷಕರ ನೇಮಕಾತಿ ಮಾಡೋಕ್ಕೆ ಇವಾಗ ನಿರ್ ಶಿಕ್ಷಕರ ನೇಮ ನೇಮಕಾತಿ ಮಾಡೋದಕ್ಕೆ ಇದೊಂದು ಜಾರಿಗೆ, ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅದು ನೇಮಕಾತಿಲಿ ಏನಂತ ಹೇಳಿದರೆ, ಸೆ ಏಳು ಜಿಲ್ಲೆಗಳಲ್ಲಿ ಏಯ್ಟಿ ಪರ್ಸೆಂಟ್ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಮಧು ಬಂಗಾರಪ್ಪನವರು ತಿಳಿಸ್ಕೊಟ್ಟಿದ್ದಾರೆ. ಆದ್ದರಿಂದ ನೀವು ಯಾರೆಲ್ಲ ಶಿಕ್ಷಕರ ಆಗಬೇಕು ಅಂತ ಎಷ್ಟೋ ಎಕ್ಸಾಮ್ಗಳನ್ನ ನೀವು ಫೇಸ್ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ, ಇನ್ನು ಅದೇ ಪ್ರಯತ್ನ ಪಡ್ತಾ ಇದ್ದೀರಾ, ಇವರೆಲ್ಲರಿಗೂ ಎಲ್ಪ್ಫುಲ್ ಆಗಲಿ ಅಂತ ನಾನು ಈ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಹೀಗೆ ನೀವು ಇದ್ರ ಬ ಶಿಕ್ಷಕರ ಇದಕ್ಕೆ ಅಂತಲೇ ಎಷ್ಟೋ ಟಿ ಇ ಟಿ, ಎಷ್ಟು ಎಂಟ್ರೆನ್ಸ್ ಎಕ್ಸಾಮ್ಗಳನ್ನು ಬರೆಯೋದಕ್ಕೆ ನೀವು ಸ್ಟಡೀಸ್ ಎಲ್ಲ ಮಾಡ್ತಾ ಇದ್ದೀರಾ. ಆದ್ದರಿಂದ ನಿಮಗೂ ಎಲ್ಪ್ಫುಲ್ ಆಗುತ್ತೆ ಅಂತ ನಾನು ಈ ವಿಷಯ ಇಲ್ಲಿ ತಂದಿದ್ದೀನಿ. ಪ್ಲೀಸ್ ನೀವು ಎಲ್ಲ ಚೆನ್ನಾಗಿ ಇದ್ರ ಬಗ್ಗೆ ಸ್ಟಡೀಸ್ ಮಾಡಿ ಓದ್ಕೊಳ್ಳಿ. ಇನ್ನು ಆದಷ್ಟು ಬೇಗ ಶೀಘ್ರದಲ್ಲೇ ಅವರು ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ.
ಅದಕ್ಕೂ ನಿಮಗೂ ಎಲ್ಪ್ಫುಲ್ ಆಗುತ್ತೆ. ಈಗಲೇ ತಿಳಿಸ್ಕೊಟ್ರೆ ನಿಮಗೂ ಓದ್ಕೊಳ್ಳೋದಕ್ಕೆಲ್ಲ ಎಲ್ ಎಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. ಐದು ಸಾವಿರ ಶಿಕ್ಷಕರ ನೇಮಕಾತಿನ ಮಾಡ್ಕೊಬೇಕು ಅಂತ ನಮ್ಮ ಶಾಲಾ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ತಿಳಿಸಿದ್ದಾರೆ. ಆದ್ದರಿಂದ ನೀವು ಈಗಲೇ ಪ್ಲೀಸ್ ಆದಷ್ಟು ಬೇಗ ಇದಕ್ಕೆ ಪ್ರಿಪೇರ್ ಆಗಿ ಅಂತ ನಾನು ಕೇಳ್ಕೊತೀನಿ, ಓಕೆನಾ? ಪ್ಲೀಸ್ ಇದಕ್ಕೆ ಎಕ್ಸಾಮ್ ಏನೇ ಮುಂದೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಏನಾದರೂ ಬಿಟ್ಟರೆ ಅದಕ್ಕೆ ಈಗಲೇ ರೆಡಿಯಾಗಿ ನೀವು ಯಾರು ಶಿಕ್ಷಕರು ಅನ್ಕೋಬೇಕು ಅಂತಿದ್ರೆ ಅವ್ರಿಗೆಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಕೇಳ್ಕೊತೀನಿ, ಓಕೆನಾ? Thank you. ಆದ್ದರಿಂದ ಪ್ಲೀಸ್ ಯಾರು ಮಿಸ್ ಮಾಡ್ಕೊಬೇಡಿ. ಈ ಈ ನೇಮಕಾತಿ ಇಲ್ಲ ಈ ಥರ ಒಂದು ವಿಷಯ ತಂದಾಗ ಅದನ್ನು ಸದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಶಿಕ್ಷಕರು ಅಂತ ಹೇಳಿದ್ಮೇಲೆ ಎಷ್ಟೋ ಪ್ರೈವೇಟಲ್ಲಾದರೆ ಪ್ರೈವೇಟಲ್ಲಿ ಪ್ರೈವೇಟ್ ಟೀಚರ್ಗಳನ್ನ ತೊಗೊಂಡು ಅದನ್ನು ಮಾಡಿಬಿಡ್ತಾರೆ. ಆದ್ದರಿಂದ ಬಟ್ ಇಲ್ಲಿ ಗೌರ್ಮೆಂಟ್ ಅಂತ ಟೀಚರ್ ಅಂತ ಬಂದಾಗ ಎಷ್ಟೋ ಪೆಂಡಿಂಗ್ ಕೆಲಸಗಳು, ಎಷ್ಟೋ ಶಿಕ್ಷಕರ ಅಭಾವದ ಕೊರತೆ ಇದ್ದರೂ ಸಹ ಶಿಕ್ಷಕರನ್ನ ನೇಮಕಾತಿ ಇರೋದಿಲ್ಲ. ಎಷ್ಟೋ ಎಷ್ಟೋ ವರ್ಷದ್ದು ಪೆಂಡಿಂಗ್ ಪೋಸ್ಟ್ಗಳೆಲ್ಲ ಹಾಗೇ ಇದೆ. ಆದ್ದರಿಂದ ಇದು ಈ ಶಿಕ್ಷಕರ ನೇಮಕಾತಿಲೂ ಸಹ ಹಾಗೇ ಆಗಿರೋ ಆಗಿರೋದ್ರಿಂದ ಈ ಸಲ ಈ ಈ ಮಧು ಬಂಗಾರಪ್ಪನವರು ಹೇಳಿರೋದು ನಮಗೆಲ್ಲರ ಖುಷಿ ಖುಷಿ ವಿಚಾರ. ಎಸ್ಪೆಷಲಿ ಶಿಕ್ಷಕರಾಗಬೇಕು, ನಾವು ಟೀಚರ್ ಆಗಬೇಕು ಅಂತ ಇಷ್ಟಪಡೋರಿಗೆ, ಬಯಸೋರಿಗೆ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಪ್ಲೀಸ್ ಇದು ನೀವು ಯಾರು ಮಿಸ್ ಮಾಡ್ಕೊಳ್ಬೇಡಿ. ಇದು ಮಿಸ್ ಮಾಡಿಕೊಂಡ್ರೆ ಮತ್ತು ಈ ಹುದ್ದೆ ಇನ್ಯಾವಾಗ ಬರುತ್ತೋ ಅಂತಲೇ ಗೊತ್ತಿಲ್ಲ. ಅದೇ ಬಂದಾಗ ನಾವು ಅದನ್ನು ಅದನ್ನು ಅಕ್ಸೆಪ್ಟ್ ಮಾ ಅದನ್ನು ಓದ್ಕೊಂಡು ನಾವು ಅಲ್ಲಿಗೆ ಅದನ್ನು ಮಾಡ್ಕೊಂಬಿಡ್ಬೇಕು. ಆ ಪೋಸ್ಟ್ನ ನಮ್ಮ ನಮ್ಮ ಕೈಗೆ ನಮ್ಗೆ ಗಿಟ್ಟಿಸ್ಕೊಂಬಿಡ್ಬೇಕು. ಆದ್ದರಿಂದ ನಿಮಗೂ ಸಹ ನಾನು ಹೇಳ್ತಿರೋದೇನೆಂದರೆ, ಬೇಗ ನೀವು ಸ್ಟಡೀಸ್ ಇದ್ರ ಬಗ್ಗೆ ಸ್ಟಡೀಸ್ ಮಾಡಿ ಓದ್ಕೊಂಡು ನೀವು ಬೇಗ ಈ ಎಕ್ಸಾಮ್ ಏನಾದರೂ ಇದ್ರ ಶಿಕ್ಷಕರ ನೇಮಕಾತಿ ಅಂತ ಬಂದಮೇಲೆ ಎಕ್ಸಾಮ್ ಏನಾದರೂ ಇಟ್ಟೇ ಇಟ್ಟಿರ್ತಾರೆ. ಆ ಎಕ್ಸಾಮ್ಗೆ ನೀವು ಓದ್ಕೋಬೇಕಲ್ವ, ಪ್ರಿಪೇರ್ ಆಗಬೇಕಲ್ವ? ಆದ್ದರಿಂದ ಈಗಿನಿಂದಲೇ ನೀವು ಸ್ಟಾರ್ಟ್ ಮಾಡಿ. ಶೀಘ್ರದಲ್ಲೇ ಅವರು ಈ ಜಾರಿಗೆ ಇದು ಶಿಕ್ಷಕರ ನೇಮತಿ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಹೇಳಿದ್ದಾರೆ. ಆದ್ದರಿಂದ ನೀವು ಈಗಲಿಂದಲೇ ಪ್ರಿಪೇರ್ ಆಗಿ ಸ್ಟಡಿ ಆಗಿ ಅಂತ ನಾನು ಕೇಳ್ಕೊತೀನಿ, ಓಕೆನಾ? ಇನ್ನು ಇದ್ರ ಬಗ್ಗೆ ಇನ್ನೊಂದು ಇನ್ನೊಂದು ವಿಷಯದ ಮೂಲಕ ಈ ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ ಮಾಡಿ ಅಂತ ನಾನು ಕೇಳ್ಕೊತೀನಿ. ಪ್ಲೀಸ್ ಪ್ಲೀಸ್ ಗಾಯ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್.